ಡೀಟೇಲ್ಸ್ ಅಂತ ಹೇಳ್ರಲ್ಲ.
ಸರ್, ಅವು ಎರಡು ಸಾವಿರದ ಹದಿನೇಳು ಮಾಡಲ ವೇಗ ಡಬ್ಬಿ ರೀ.
ಹಾಂ ರೀ, ಟೈರ್ ಕಂಡೀಷನ್ ರೀ?
ಟೈರ್ ಒಂಬತ್ತು ಇಪ್ಪತ್ತು ನಂಬರ್ ಟೈರ, ಒಂದು ಸೀಸನ್ ಫುಲ್ ನಡಿತಾವೆ ರೀ ಟೈರ. ಒಂದು ಸಿಕ್ಸ್ಟಿ ಪರ್ಸೆಂಟೇಜ್ ಎಲ್ಲ ಅದಾವೆ ರೀ.
ಹಾಂ ರೀ.
ಡಬ್ಬಿಗೆ ಪೇಪರ್ಸ್ ಇಲ್ಲ ರೀ.
ಪೇಪರ್ಸ್ ಇಲ್ಲ ರೀ ಸರ್ ಅದಕ್ಕೆ?
ಹಾಂ, ಪೇಪರ್ಸ್ ಇಲ್ಲ ರೀ. ನೋಟ್ರಿ ಬೇಕಾ ನೋಟ್ರಿ ಮಾಡ್ತೇವೆ ರೀ, ಬಾಂಡ್ ಬೇಕಾ ಬಾಂಡ್ ಮಾಡ್ಕೊಟ್ಟಿರ್ತೇವೆ ರೀ.
ಹಾಂ ರೀ.
ಹಾಂ, ಟೇಲರ್ ಕಂಡೀಷನ್ ಅಂತೂ ಚಲೋ ಅವ್ರಿ, ಅವೇನಿಲ್ಲ ರೀ. ಟೇಲರ್ನ ನಾಲ್ಕೈದು ವರ್ಷ ನಾವು ಹೊಡೆದ್ರೆ ಏನು ಯೂಸ್ ಇದು ಮಾಡಪ್ಲೆ ರಿಪೇರಿ ಇಲ್ಲ ರೀ.
ಹಾಂ ಅಂತ ಇದ್ರಿ ಲೊಕೇಶನ್ ಎಲ್ಲಿ ಬರ್ತೀರಿ ಸರ್?
ಲೊಕೇಶನ್ ನಮ್ಮದು ಬಿಜಾಪುರ ಡಿಸ್ಟಿಕ್, ಚಡಚಣ ತಾಲೂಕು, ಲೋಣಿ ಬೇಕ್ರಿ ಸರ್.
ಓಕೆ ಓಕೆ ಇದು ರೇಟ್ ಎಷ್ಟು ಹೇಳ್ತೀರಿ ಸರ್?
ರೇಟ್ ರೀ ನಾಲ್ಕು ಇಪ್ಪತ್ತು ಹೇಳ್ತೇವೆ ರೀ. ಏನಾರ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೇವೆ ರೀ. ನಿಮ್ಮ ವತಿಯಿಂದ ನಿಮ್ಮ ಯೂಟ್ಯೂಬ್ ಚಾನಲ್ ಬಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ರೀ.
ಓಕೆ ಓಕೆ ಸರ್, ಆಯ್ತು ಆಯ್ತು.
ಓಕೆ, thank you.
ಹಾಂ.